ಕೋಟ್ಯಾಂತರ ಭಕ್ತರಿದ್ರೂ ಕೂಡ ಯಾರೂ ಅಪಸ್ವರ ಎತ್ತಿಲ್ಲ. ಧಾರ್ಮಿಕ ಸ್ಥಳದ ವಿರುದ್ಧವಾಗಿ ಒಂದು ಷಡ್ಯಂತ್ರ ಅಂತಕ್ಕಂಥದ್ದು ಜನರಿಗೆ ಗೊತ್ತಾಗಿದೆ. ಶಬರಿಮಲೆಯ ವಿರುದ್ಧವಾಗಿ ಇದೇ ರೀತಿ ಷಡ್ಯಂತ್ರ ನಡೆದಿತ್ತು. ಸೌಜನ್ಯ ಕೇಸಿಗೆ ನ್ಯಾಯ ಬೇಕು. ನ್ಯಾಯ ಯಾರು ಕೊಡಬೇಕು? ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕೊಡ್ಬೇಕಾ? ನಾನೇ ಹೆಣಗಳನ್ನ ಊತಿದ್ದೇನೆ ಅಂದ ತಕ್ಷಣ ಅವನು ಅಪರಾಧಿ. ಅವನು ಅಪರಾಧಿ ತರ ನಡ್ಕೊಳ್ತಾ ಇಲ್ಲ, ಅವನು ಎಸ್ ಐ ಟಿ ಚೀಪ್ ಆಗಿ ನಡ್ಕೊಳ್ತಿದ್ದಾನೆ. ಎಸ್ ಐ ಟಿ ಮಾಡಿದ್ದು ಕಮ್ಯುನಿಸ್ಟರ ಮಾತು ಕೇಳಿ ಮಾಡ್ತಿದ್ದೀರಿ, ರಾಜ್ಯದ ಜನರ ಕ್ಷಮೆ ಕೇಳಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಷಡ್ಯಂತ್ರ ನಡೆಸ್ತಾ ಇದ್ದವರು ಯಾರು, ಇದರಿಂದ ಯಾರಿದ್ದಾರೆ ಅಂತ ಸರ್ಕಾರ ಹೇಳಬೇಕು. ಈ ಸರ್ಕಾರವನ್ನ ಕಾಂಗ್ರೆಸ್ನವ್ರು ನಡೆಸ್ತಾ ಇದ್ದಾರೋ, ಕಮ್ಯುನಿಸ್ಟ್ ನಡೆಸ್ತಾ ಇದ್ದಾರೋ?
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಖಂಡಿಸಿ ಇಂದು ಧರ್ಮಸ್ಥಳ ಯಾತ್ರೆಗೆ ಹೊರಟಿರುವಂತದ್ದು ಎಸ್ ಎಸ್ ಆರ್ ವಿಶ್ವನಾಥ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಇವತ್ತು ಧರ್ಮಸ್ಥಳ ಯಾತ್ರೆಗೆ ಹೊರಟಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಛಲವಾದಿ ನಾರಾಯಣಸ್ವಾಮಿ ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಈಗಾಗಲೇ ಏನು ಧರ್ಮಸ್ಥಳದಲ್ಲಿ ಒಂದು ಕಡೆ ಎಸ್ ಐ ಟಿ ತನಿಖೆ ಆಗ್ತಾ ಇದ್ರೆ ಇನ್ನೊಂದು ಕಡೆ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಿರುವಂತ ಆರೋಪ ಕೇಳಿ ಬಂದಿರುವಂತದ್ದು. ಇವತ್ತು ಧರ್ಮಸ್ಥಳ ಯಾತ್ರೆನೂ ಕೂಡ ಬಿಜೆಪಿಯ ಶಾಸಕರು ಮತ್ತೆ ಮುಖಂಡರು ಹೊರಟಿರುವಂತದ್ದು. ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಅನೇಕ ಶಾಸಕರು ಹೊರಟಿದ್ದಾರೆ, ಸಾಮಾನ್ಯ ನಮ್ಮ ಕಾರ್ಯಕರ್ತರು ಕೂಡ ಹೊರಟಿದ್ದಾರೆ. ಇಲ್ಲಿಯವರೆಗೆ ಭಕ್ತರು, ಕೋಟ್ಯಾಂತರ ಭಕ್ತರಿದ್ದರೂ ಕೂಡ ಯಾರೂ ಅಪಸ್ವರ ಎತ್ತಿಲ್ಲ. ಯಾಕೆ ಅಂತಂದರೆ, ಒಂದು ಆಪಾದನೆ ಬಂದಾಗ ಒಂದು ಸಾರಿ ಆ ಆಪಾದನೆಗೆ ಉತ್ತರ ಸಿಕ್ಕಿಬಿಡಲಿ ಅನ್ನೋ ಕಾರಣದಿಂದ ಎಲ್ಲರೂ ಸುಮ್ಮನಿದ್ರು. ಆದರೆ ಇದು ಕೇವಲ ಆಪಾದನೆ ಅಲ್ಲ, ಇದು ಒಂದು ತಪ್ಪು ಸಂದೇಶವನ್ನು ಕೊಡ್ತಕ್ಕಂಥದ್ದು ಜನರಿಗೆ. ಆ ಒಂದು ಧಾರ್ಮಿಕ ಸ್ಥಳದ ವಿರುದ್ಧವಾಗಿ ಒಂದು ಷಡ್ಯಂತ್ರ ಅಂತಕ್ಕಂಥದ್ದು ಈಗ ಜನರಿಗೆ ಗೊತ್ತಾಗಿದೆ. ಆದ್ದರಿಂದ ಜನ ಅಂದರೆ ಭಕ್ತರು, ಭಕ್ತರ ತಾಳ್ಮೆಗೂ ಕೂಡ ಒಂದು ಇತಿಮಿತಿ ಇರಲೇಬೇಕಲ್ಲ. ಇಲ್ಲಿವರೆಗೂ ಇತಿಮಿತಿಯಿಂದ ಇದ್ದರು, ಎಲ್ಲೂ ಗಲಭೆ ಮಾಡಲಿಲ್ಲ, ಒಂದು ವಿರೋಧ ಮಾಡಲಿಲ್ಲ. ಆದರೆ ಇದು ಒಂದು ತಪ್ಪು ಕಲ್ಪನೆಯನ್ನು ಹುಟ್ಟಿಸಲಿಕ್ಕೆ ಮಾಡಿರ್ತಕ್ಕಂಥ ಒಂದು ವಿಚಾರ ಅಂತ ಮನವರಿಕೆ ಆದಮೇಲೆ ಈಗ ಎಲ್ಲರೂ ಕೂಡ ಆ ಯಾರು ಹಬ್ಬಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಯಾರು ಇದಕ್ಕೆ ಹಿಂದೆ ನಿಂತು ಪ್ರೋತ್ಸಾಹ ಕೊಡ್ತಿದ್ದಾರೆ, ಸರ್ಕಾರ ಯಾವ ರೀತಿ ಇದಕ್ಕೆ ಪ್ರೋತ್ಸಾಹ ಕೊಡ್ತಿದೆ, ಇದೆಲ್ಲವನ್ನು ಗಮನಿಸಿದ ಜನ ಒಮ್ಮೆಲೆ ಈಗ ಸರ್ಕಾರದ ವಿರುದ್ಧವಾಗಿಯೂ ಮತ್ತೆ ಅಪಪ್ರಚಾರ ಮಾಡುವವರ ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಾರೆ.
ಓಕೆ, ಅಪಪ್ರಚಾರ ಮತ್ತೆ ಷಡ್ಯಂತರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಹೇಳ್ತೀರಾ?
ಇದನ್ನ ಯಾರಿದ್ದಾರೆ ಅನ್ನೋದು ಈಗ ಸರ್ಕಾರ ಹೇಳಬೇಕು. ಯಾಕೆ ಅಂತಂದ್ರೆ ಶಬರಿಮಲೆಯ ವಿರುದ್ಧವಾಗಿ ಇದೇ ರೀತಿ ಷಡ್ಯಂತ್ರ ನಡೆದಿತ್ತು, ಏನು ಮಾಡಲಿಕ್ಕಾಗಿಲ್ಲ. ಈಗ ಇಲ್ಲಿ ಕೆಲವು ಹತ್ತು ಹದಿನೈದು ವರ್ಷಗಳಿಂದ ಈ ರೀತಿ ನಡ್ಕೊಂಡು ಬರ್ತಾ ಇತ್ತು. ಸೌಜನ್ಯ ಕೇಸಿಗೆ ನ್ಯಾಯ ಬೇಕು. ನ್ಯಾಯ ಯಾರು ಕೊಡಬೇಕು? ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕೊಡಬೇಕಾ? ಸರ್ಕಾರ ಕೊಡಬೇಕು, ಕಾನೂನು ಕೊಡಬೇಕಾಗಿರೋದು. ನಿಜವಾಗಿ ಅದು ನಡೆದಿರೋದೇನು. ಆದರೆ ಅಲ್ಲಿ ಸೌಜನ್ಯ ಕೇಸಿಗೆ ನ್ಯಾಯ ಕೇಳುವಂಥ ಕೆಲಸ ಮಾಡ್ತಾ ಇಲ್ಲ. ಅವ್ರ ಹೆಸರನ್ನು ದುರ್ಬಳಕೆ ಮಾಡಿ ಇವರು ಇದಕ್ಕೆ ಏನೋ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥದ್ದು, ಧರ್ಮಾಧಿಕಾರಿಗಳ ವಿರುದ್ಧ ಪಿತೂರಿ ಮಾಡ್ತಕ್ಕಂಥದ್ದು, ಇದನ್ನು ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಇವರಿಗೆ ಬೇಕಾದ್ದಿದು. ಆದರೆ ಒಂದು ಹೇಳ್ತೇನೆ, ಈಗ ಅನಾಮಿಕ ಅಂತೇಳಿ ಒಬ್ಬ ಬಂದರು. ಅನಾಮಿಕನ ನೀವೇನು ಮಾಡಬೇಕಾಗಿತ್ತು? ನಾನೇ ಹೆಣಗಳನ್ನು ಊತಿದ್ದೇನೆ ಅಂದ ತಕ್ಷಣ ಅವನು ಅಪರಾಧಿ. ಅಪರಾಧಿಯನ್ನು ಏನು ಮಾಡ್ಬೇಕು ನೀವು? ಮೊದಲು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಎಫ್ ಐ ಆರ್ ಹಾಕಬೇಕು. ಎಫ್ ಐ ಆರು ಕೋರ್ಟಿಗೆ ಸಬ್ಮಿಟ್ ಮಾಡಿ ಇವನನ್ನು ಕೋರ್ಟಿಗೆ ತಗೊಂಡೋಗಿ ನಿಲ್ಲಿಸಬೇಕು. ಕಟಿಕಟಿಯಲ್ಲಿ ನಿಲ್ಲಿಸಿ ಅವನು ಒಪ್ಕೊಂಡ ಮೇಲೆ ಅವನನ್ನು ಜೈಲಿಗೆ ಕಳಿಸಬೇಕು. ಇನ್ವೆಸ್ಟಿಗೇಷನ್ನು ಎಸ್ ಐ ಟಿ ಮಾಡಬೇಕು. ಈಗ ಅವನು ಹದಿಮೂರು ಸ್ಥಳಗಳನ್ನು ತೋರಿಸಿದ್ದಾನೆ. ನಿಮಗೆ ಅವನನ್ನು ಹಿಡ್ಕೊಂಡೆಲ್ಲ ಮಾಡಬೇಕಾಗಿರೋದು, ಅವನ ನಾಯಕತ್ವದಲ್ಲಿ ಮಾಡ್ತಾ ಇದ್ದೀರಿ. ಅವನನ್ನು ಈಗ ನೀವು ಈ ಎಸ್ ಐ ಟಿಗೆ ಯಾರನ್ನ ಮುಖ್ಯಾಧಿಕಾರಿಯನ್ನು ನೇಮಕ ಮಾಡ್ತಿರಲ್ಲ, ಅದರ ಬದಲಾಗಿ ಈ ಸರ್ಕಾರ ಎಸ್ ಐ ಟಿಗೆ ಮುಖ್ಯಾಧಿಕಾರಿ ಯಾರು ಅಂತಂದರೆ ಅನಾಮಿಕ ಆಗಿದ್ದಾನೆ. ಈಗ ಅವನು ಎಲ್ಲರನ್ನೂ ಕಂಟ್ರೋಲ್ ಮಾಡ್ತಿದ್ದಾನೆ, ಎಲ್ಲರಿಗೂ ಹಾಗೆ ಮಾಡಿ ಹೀಗೆ ಮಾಡಿ. ಅವನು ಅಪರಾಧಿ ಥರ ನಡ್ಕೊಳ್ತಾ ಇಲ್ಲ, ಅವನು ಎಸ್ ಐ ಟಿ ಚೀಪ್ ಆಗಿ ನಡ್ಕೊಳ್ತಿದ್ದಾನೆ. ಈ ಕಾ ಇದಕ್ಕೆ ಕಾರಣ ಯಾರು? ಈ ಕಾನೂನು ಪ್ರಕಾರ ಕ್ರಮವನ್ನು ಈ ಸರ್ಕಾರ ಯಾಕೆ ಜರುಗಿಸಲಿಲ್ಲ? ಪೊಲೀಸ್ ಯಾಕೆ ಜರುಗಿಸಲಿಲ್ಲ? ಅವನು ಹೇಳಿದ್ದು ಈಗ ನಾ ಈಗ ಅವನನ್ನು ನೀವು ನಡೆಸ್ಕೊಂಡಿದ್ದ ರೀತಿ ನೋಡಿ ಇನ್ನೊಂದಿಬ್ಬರು ಬಂದಿದ್ದಾರೆ, ನಮಗೂ ಪ್ರಚಾರ ಸಿಗುತ್ತೆ, ನಾವು ನೋಡಿದ್ದೀವಿ ಅಂತ ಇನ್ನೊಂದಿಬ್ಬರು ಬಂದಿದ್ದಾರೆ. ಇನ್ನೊಂದು ವಾರ ಬಿಟ್ಟರೆ ಇನ್ನೊಂದು ಐದು ಆರು ಜನ ಬರ್ತಾರೆ. ಸೊ ಈ ರೀತಿ ತಪ್ಪುಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರವೇ ಮಾಡಿದೆ, ಮುಂದೆ ನಿಂತು ಮಾಡಿದೆ. ಅದಕ್ಕೆ ಈಗ ಇನ್ನೊಂದು ಮುಂದೆ ನಿಂತು ಮಾಡಿದವರು ನಾವು ಪ್ರಶ್ನೆ ಮಾಡಿದ್ವಿ, ಎಸ್ ಐ ಟಿ ಮಾಡಿದ್ದು ನೀವು ಕಮ್ಯುನಿಸ್ಟರ ಮಾತು ಕೇಳಿ ಮಾಡ್ತಿದ್ದೀರಿ, ತಪ್ಪು ಇದು ಅಂತೇಳಿ. ಆದರೆ ಮೊದಲ ದಿವಸ ಮುಖ್ಯಮಂತ್ರಿಗಳು ಹೇಳಿದ್ರು, ಏನು ನೀವು ಹೇಳಿದ್ದಕ್ಕೆಲ್ಲ ಎಸ್ ಐ ಟಿ ಕೊಡೋಕ್ಕಾಗೋದಿಲ್ಲ, ಮಾಡೋದಿಲ್ಲ ಅಂತ. ರಾತ್ರಿ ಹೇಳಿದ್ರು, ಬೆಳಗ್ಗೆ ಎಸ್ ಐ ಟಿ ಕೊಟ್ಟರು. ನಾನು ಎಸ್ ಚೀಫ್ ಮುಖ್ಯಮಂತ್ರಿಗಳನ್ನು ಕೇಳಲಿಕ್ಕೆ ಬಯಸ್ತೇನೆ, ಸಿ ನಿಮಗೆ ಒಂದೇ ರಾತ್ರಿಯಲ್ಲಿ ಎಸ್ ಐ ಟಿಗೆ ಕೊಡಬೇಕು ಅಂತೇಳಿ, ಬೇಡ ಅಂದಿದ್ದನ್ನು ಕೊಡಬೇಕು ಅಂತೇಳಿ ನಿಮ್ಮನ್ನು ಪ್ರೇರೇಪಣೆ ಪ್ರೇರೇಪಣೆ ಮಾಡಿದವರು ಯಾರು? ಅಂಥ ಮಹಾಭಾವ ಮಹಾನುಭಾವರು ನಿಮ್ಮ ಹಿಂದೆ ಪ್ರೆಷರ್ ಹಾಕಿದವರು ಯಾರು? ಕಾರಣ ಏನು? ಜೊತೆಗೆ ನೀವು ಅಷ್ಟೊಂದು ಫ್ರೀಡಮ್ ಕೊಟ್ಟು ಅದನ್ನು ಮಾಡಿದ ಮೇಲೆ ಈಗ ಸಿಕ್ಕಿಲ್ಲ, ತಪ್ಪು ಯಾರ್ದು? ನೀವೇ ಮಾಡಿದ ತಪ್ಪು. ಈಗ ನೀವೇನು ಮಾಡಬೇಕು? ಇದಕ್ಕೆ ರಾಜ್ಯದ ಕ್ಷಮೆ ಕೇಳಿ, ರಾಜ್ಯದ ಜನರ ಕ್ಷಮೆ ಕೇಳಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಈಗ ಆಂಟಿಸಿಪೇಟರಿ ಬೇಲ್ ತಗೊಳಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಎಲ್ಲೂ ಏನೂ ಸಿಗ್ಲಿಲ್ವಲ್ಲ, ಇಮ್ಮಿಡಿಯೇಟ್ಲಿ ಈಗ ಯೂ ಟರ್ನ್ ತಗೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಏ ಇದು ದೊಡ್ಡ ಷಡ್ಯಂತ್ರ ನಡೆದಿದೆ. ಆದರೆ ಸರ್ಕಾರ ನಡೆಸ್ತಾ ಇರೋರು ನೀವೇ. ಷಡ್ಯಂತ್ರ ನಡೆದಿದೆ ಅಂತ ನೀವು ಹೇಳೋದಲ್ಲ, ಷಡ್ಯಂತ್ರ ನಡೆಸ್ತಾ ಇರೋದವರು ಯಾರು, ಇದರಿಂದ ಯಾರಿದ್ದಾರೆ ಅಂತ ಸರ್ಕಾರ ಹೇಳಬೇಕು.
ಡಿ ಕೆ ಸುರೇಶ್ರವರು ಹೇಳ್ತಿದ್ದಾರೆ, ಧಾರ್ಮಿಕ ಸ್ಥಳದ ವಿಚಾರದಲ್ಲಿ ಎಲ್ಲರೂ ಭಕ್ತಿ ಭಾವದಿಂದ ಇರಬೇಕಾದ ಜಾಗವನ್ನು ನೀವು ಇವತ್ತು ಕೆ ಒಂದು ಕಪ್ಪು ಚುಕ್ಕೆ ಇಡಲಿಕ್ಕೆ ಹೊರಟಿದ್ದೀರಿ, ಇದು ತಪ್ಪು ಅಂತಕ್ಕಂಥದ್ದನ್ನು ಅವರೇ ಹೇಳಕ್ಕೆ ಶುರು ಮಾಡಿದ್ದಾರೆ. ಮಾನ್ಯ ದಿನೇಶ್ ಗುಂಡೂರಾವ್ ಹೇಳ್ತಾರೆ, ಅಲ್ಲಿನ ಮಂತ್ರಿಗಳು, ಜಿಲ್ಲಾ ಸಚಿವರವರು, ಇದು ನಮ್ಮ ಮೇಲೆ ಕಮ್ಯುನಿಸ್ಟರು ನಮ್ಮ ಮೇಲೆ ಒತ್ತಡ ಹಾಕಿದ್ದು ನಿಜ. ಈಗ ಒಪ್ತಾರೆ ಕಮ್ಯುನಿಸ್ಟರವರು. ನೀವು ಈ ಸರ್ಕಾರವನ್ನು ಕಾಂಗ್ರೆಸ್ನವ್ರು ನಡೆಸ್ತಾ ಇದ್ದಾರೋ ಕಮ್ಯುನಿಸ್ಟರು ನಡೆಸ್ತಾ ಇದ್ದಾರೋ? ಈಗ ಜನರಿಗೆ ಉತ್ತರ ಕೊಡ್ತಕ್ಕಂಥ ಕಾಲ. ನನಗೆ ಗೊತ್ತಿರೋ ಮಟ್ಟಿಗೆ ನೀವು ಪೊಲೀಸ್ನವರು ಕೂಡ ಕೇರಳದ ಪೊಲೀಸರು ಬೇಕು, ನಮ್ಮ ಪೊಲೀಸರು ಬೇಡ ಅಂತಂದಿದ್ದು ಯಾಕೆ ಕಮ್ಯುನಿಸ್ಟರು? ಅಂದರೆ ಕಮ್ಯುನಿಸ್ಟರು ಇವತ್ತು ಅಧಿಕಾರವನ್ನು ದಾ ದೇಶದಲ್ಲಿ ಕಳ್ಕೊಂಡಿದ್ದಾರೆ. ಅವರಿಗೆ ಉಳಿದಿರ್ತಕ್ಕಂಥ ಒಂದೇ ಕೇರಳ. ಕಾಂಗ್ರೆಸ್ನ ಮೂಲಕ ತಮ್ಮ ತತ್ವ ಸಿದ್ಧಾಂತಗಳನ್ನು ಜನರ ಮೇಲೆ ಏರ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಕಾಂಗ್ರೆಸ್ ಸಂಪೂರ್ಣವಾಗಿ ಸತ್ತು ಹೋಗಿದ್ದರಿಂದ ಕಾಂಗ್ರೆಸ್ ಈಗ ಕಮ್ಯುನಿಸ್ಟರ ತತ್ವ ಸಿದ್ಧಾಂತಗಳನ್ನು ಹಿಡ್ಕೊಂಡು ಆಡಳಿತ ಮಾಡಲಿಕ್ಕೆ ಹೊರಟಿದೆ.
ಓಕೆ, ಎಸ್ I T ಮೇಲೆ ಬಿಜೆಪಿಗೆ ಅಸಮಾಧಾನನ, ಅನುಮಾನನ?
ನೋಡಿ, ಎಸ್ I T ಮೇಲೆ ನಮಗೆ ಅನುಮಾನ ಏನೂ ಇರಲಿಲ್ಲ. ಯಾಕೆ ಅಂತಂದರೆ ಯಾವುದಾದರೂ ಅಪಾದನೆ ಬಂದಾಗ ಧರ್ಮಾಧಿಕಾರಿಗಳು ಹೆಗ್ಡೆಯವರೇ ಹೇಳಿದರು, ಒಂದು ಸಾರಿ ಈ ಅಪಾದನೆಗೆ ಉತ್ತರ ಸಿಕ್ಕಿಬಿಡಲಿ, ಅದು ಆಗಲಿ ಅಂತ ಹೇಳಿದ್ರು ಅಲ್ವಾ? ಯಾಕಂದರೆ ಪ್ರತಿ ದಿವಸ ಅವರನ್ನು ನಿಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದರು. ಈಗ ಒಂದು ಧಾರ್ಮಿಕ ಸಂಸ್ಥೆಗೆ ಇಂಥ ಕಳಂಕವನ್ನು ತರ್ತಕ್ಕಂಥದ್ದು ಸರಿಯಲ್ಲ, ಅದಕ್ಕೊಂದು ಸಾರಿ ಉತ್ತರ ಸಿಕ್ಬಿಡ್ಲಿ ಅಂತ. ಈಗೇನಾಯ್ತು ಅಂತಂದರೆ ಇನ್ವೆಸ್ಟಿಗೇಷನಲ್ಲಿ ಈಗ ನೀವು ಯಾವುದಕ್ಕೆ ನ್ಯಾಯ ಕೇಳಬೇಕೋ ಅದನ್ನು ಕೇಳೋದು ಬಿಟ್ರಿ, ಧಾರ್ಮಿಕ ಸ್ಥ ಇದು ಧರ್ಮಸ್ಥಳದ ಮೇಲೆ ಆಪಾದನೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರಲ್ಲ.
ಅಂದ್ರೆ ಎಸ್ I T ರಚನೆ ಮಾಡುವಾಗ ಬಿಜೆಪಿಯವರು ಸೈಲೆಂಟ್ ಆಗಿದ್ರು, ಈಗ ಯಾಕೆ ಆರೋಪ ಮಾಡ್ತಿದ್ದಾರೆ, ಈಗ ಯಾಕೆ ಧ್ವನಿ ಎತ್ತಿದ್ದಾರೆ ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರು ಹೇಳುವಂಥದ್ದು.
ನೋಡಿ, ಮಾಡುವಾಗಲೂ ನಾನು ವಿರೋಧ ಮಾಡಿದ್ದೇನೆ ಆವತ್ತು ಕೂಡ. ಯಾನ ಕಾರಣಕ್ಕೆ ನೀವು ಮಾಡಿದ್ರಿ? ಈಗಲೂ ಕೇಳ್ತಾ ಇದ್ದೀನಲ್ಲ, ನೀವು ಯಾವ ಕಾರಣಕ್ಕೆ ನಿನ್ನೆ ಹೇಳಿದ್ರಿ ಶನಿವಾರ ನಾನು ಯಾವುದೇ ಕಾರಣಕ್ಕೆ ಕೊಡೋದಿಲ್ಲ ಅಂತ. ಆವತ್ತು ನಿಮ್ಮ ಮುಂದೆ ಬಂದು ನಿಂತವರು ಯಾರು? ಕೆಲವು ಕಮ್ಯುನಿಸ್ಟ್ ಲೀನಿಂಗ್ ಪರ್ಸನ್ಸ್, ಕಮ್ಯುನಿಸ್ಟ್ ಚಿಂತ ಚಿಂತನೆ ಇರ್ತಕ್ಕಂಥ ಕೆಲವು ನಾಯಕರು. ಯಾವತ್ತೂ ಕೂಡ ಈ ದೇಶದ್ರೋಹದ ಚಟುವಟಿಕೆಗಳು ನಡೆದಾಗ ಆ ಬಾಲನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ವಕೀಲರು. ವಕೀಲರಿಗೆ ನಾವು ಗೌರವ ಕೊಡಬೇಕು ಯಾವುದೇ ಆಗಲಿ. ಆದರೆ ಅವರು ತೆಗೆದುಕೊಳ್ತಕ್ಕಂಥ ಕೇಸುಗಳೆಲ್ಲ ಎಂಥವು ಅಂದರೆ ಈ ಕಾಂಗ್ರೆಸ್ ಸಂಸ್ಕೃತಿಗೂ ಕಮ್ಯುನಿಸ್ಟರ ಸಂಸ್ಕೃತಿಗೂ ಹೊಂದಿಕೆ ಇರಬೇಕು. ದೇಶದ್ರೋಹದ ವಿಚಾರವನ್ನು ಕೂಡ ಅವರು ತಗೊಳ್ತಾರೆ, ಅಂಥವರಿಗೆ ಹಿಂದೆ ನಿಂತು ಸಪೋರ್ಟ್ ಮಾಡ್ತಾರೆ. ಆವತ್ತು ಬಂದವರು ಇಂಥವರೇ ಕೆಲವರು. ಅವರ ಮಾತುಗಳನ್ನು ಕೇಳಿ ನೀವು ತೀರ್ಮಾನ ತಗೊಳ್ತೀರಿ ಅಂತಂದರೆ ನೀವು ನೀವು ಮುಖ್ಯಮಂತ್ರಿಗಳಾಗಿ ಮುಂದುವರಿಯಲಿಕ್ಕೆ ನಿಮಗೆ ಯೋಗ್ಯತೆ ಇದೆಯಾ? ನಿಮಗೆ ಸ್ವಂತ ಶಕ್ತಿ ಇಲ್ವಾ? ಬುದ್ಧಿ ಇಲ್ವಾ? ನೀವು ಯೋಚನೆ ಮಾಡಬೇಕಾಗಿತ್ತಲ್ಲ. ಆವತ್ತೇ ನಾವು ಕೇಳಿದ್ವಿ, ನೀವು ಕಮ್ಯುನಿಸ್ಟರ ಮಾತು ಕೇಳಿ ತೀರ್ಮಾನಕ್ಕೆ ಬರ್ತಾ ಇದ್ದೀರಿ, ಇದು ತಪ್ಪು ಅಂತ ಆವತ್ತೇ ಹೇಳಿದ್ವಿ. ಆವತ್ತು ಕೇಳಲಿಲ್ಲ, ಇವತ್ತು ಹೇಳ್ತಾರೆ. ಆವತ್ತು ಯಾಕೆ ನೀವು ವಿರೋಧ ವಿರೋಧ ಅವತ್ತು ಮಾಡಿದ್ದೇವೆ, ಇವತ್ತು ಮಾಡ್ತೇವೆ. ನೀವು ಸೌಜನ್ಯ ಕೇಸ್ ವಿಚಾರದಲ್ಲಿ ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡಬೇಕು, ಆ ಕುಟುಂಬಸ್ಥರು ಕೇಳ್ತಾ ಇದ್ದಾರೆ ಅಂತಂದರೆ ನಮ್ಮದೇನು ಅಭ್ಯಂತರ ಇಲ್ಲ. ಯಾರೇ ನ್ಯಾಯ ಕೇಳಿದಾಗ ಕೊಡ್ತಕ್ಕಂಥದ್ದು ಅದು ಸರ್ಕಾರದ ಕೆಲಸ. ಆದರೆ ನೀವು ಮಾಡ್ತಿರ್ತಕ್ಕಂಥದ್ದು, ನೀವು ಕಮ್ಯುನಿಸ್ಟನವರ ಪರವಾಗಿ ಸೇರಿ ಇವತ್ತು ಧಾರ್ಮಿಕ ಸಂಸ್ಥೆಗೆ ಕ ಕಳಂಕ ತರುವ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದರಿಂದ ಜನ ನಿಮ್ಮನ್ನು ಸಹಿಸೋದಿಲ್ಲ. ಇಡೀ ರಾಜ್ಯದ ಜನ ಇವತ್ತು ದುಂಬಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಧೈರ್ಯ ತುಂಬತಕ್ಕಂಥ, ಆ ಕಳಂಕವನ್ನು ಹೋಗಲಾಡಿಸ್ತಕ್ಕಂಥ ಈ ಯಾವುದೇ ಕ್ರಿಮಿನಾಲಿಟೀಸಿಗೂ ಮತ್ತು ಆ ಧಾರ್ಮಿಕ ಸಂಸ್ಥೆಗೂ ಸಂಬಂಧ ಇಲ್ಲ. ಧಾರ್ಮಿಕ ವಿಚಾರದಲ್ಲಿ ಯಾರೂ ಈ ರೀತಿ, ಇದು ಹಿಂದುತ್ವದ ಒಂದು ದೊಡ್ಡ ಇದು, ಅದಕ್ಕೆ ನಾವು ಕೂಡ ಜೊತೆಯಲ್ಲಿ ನಿಲ್ಲಬೇಕು, ಭಕ್ತರ ಜೊತೆಯಲ್ಲಿ ನಾವು ನಿಲ್ಲಕ್ಕೆ ಹೊರಟಿದ್ದೇವೆ.
ಧರ್ಮಸ್ಥಳ ಅಂತ ಹೇಳಿದ್ರೆ ಬಿಜೆಪಿಯವರು ರಾಜಕೀಯ ಮಾಡ್ತಾರೆ, ಈ ಸಂದರ್ಭದಲ್ಲಿ ರಾಜಕೀಯ ಯಾಕೆ ಬೇಕು ಅನ್ನುವಂಥ ಹೇಳಿಕೆಯನ್ನ D C M D K Shivakumar ಅವರು ಕೊಟ್ಟಿರುವಂಥದ್ದು. ಸರಿ
ನೋಡಿ, ಇಲ್ಲಿ ರಾಜಕೀಯ ಇದೆ ಅಂತ ನಮಗನ್ಸೋದೇ ಇಲ್ಲ. ರಾಜಕಾರಣಿ ಹೋಗಿದ ತಕ್ಷಣ ದೇವಸ್ಥಾನ ರಾಜ ಇದು ರಾಜಕೀಯ ಕಚೇರಿ ಆಗೋದಿಲ್ಲ. ಅಲ್ಲಿ ದೈವತ್ವ ಇದೆ, ದೇವರಿದ್ದಾರೆ. ಮಂಜುನಾಥನ ದರ್ಶನ ಪಡೆಯೋದು ಎಲ್ಲರ ಕರ್ತವ್ಯ. ಅದೇ ಈ ರೀತಿ ನೀವು ದ ದೈವನವನ್ನು ನಂಬುವಂಥ ವ್ಯಕ್ತಿ ಆಗಿರೋರು ಡಿ ಕೆ ಶಿವಕುಮಾರ್ ಅವರು ಹಿಂದುತ್ವವಾದಿ, ಕಟ್ಟ ಹಿಂದುತ್ವವಾದಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕಂದರೆ ಅವರು ನಾನು ಬಹು ಬಹು ಕಾಲದ ಸ್ನೇಹಿತರು, ನಾವು ಕಾಲೇಜಿಂದ ಸ್ನೇಹಿತರುಗಳು. ಅವತ್ತಿಂದ ಅವರು ಹಿಂದುತ್ವವನ್ನು ಚೆನ್ನಾಗಿ ಪಾಲಿಸ್ತಾರೆ, ನನಗೆ ಗೊತ್ತಿದೆ. ಆದರೆ ನೀವು ರಾಜಕೀಯಗೊಳಿಸಿ ನೀವು ಅಡ್ಡದಾರಿಗೆ ಎಳೀತಕ್ಕಂಥ ಕೆಲಸವನ್ನು ಮಾಡಬೇಡಿ. ಇದು ಭಕ್ತರು ಹೋಗ್ತಕ್ಕಂಥ ನಾಡು, ಧರ್ಮಸ್ಥಳ ಅಂತಂದರೆ ಭಕ್ತಿಯ ಸ್ಥಳ. ಅದಕ್ಕೆ ನಾವು ಹೋಗ್ತೀವಿ, ನೀವು ಬನ್ನಿ. ಆದರೆ ಅದು ರಾಜಕೀಯ ನೀವು ಮಾಡಲ್ಲ, ನಾವು ಮಾಡೋದಿಲ್ಲ. ಅಲ್ಲಿ ಅಂಥದ್ದೇನೂ ಅಲ್ಲಿ ನಡೆಯೋದೂ ಇಲ್ಲ. ಇದನ್ನು ಅವ್ರು ಅರ್ಥ ಮಾಡ್ಕೊಳ್ಬೇಕು. ನಿನ್ನೆ ಹೇಳಿದ್ದಾರೆ, ಮಂಜುನಾಥನ ಸನ್ನಿಧಿಗೆ ನಾನು ಕೂಡ ಹೋಗ್ತೀನಿ ಅಂತ. ಆ ಕೆಲಸವನ್ನು ನೀವು ಮಾಡ್ತೀವಿ ಅಂತಂದರೆ ನಾವು ಮಾಡಬಾರ್ದು ಅಂತಿದೆಯಾ? ನಾವು ಯಾವಾಗಲೂ ಹೋಗ್ತೇವೆ. ನಾನು ಕಳೆದ ಹತ್ತು ದಿವಸಗಳ ಹಿಂದೆ ಸುಮಾರು ಒಂದು ವರ್ಷ ಶಾಂತಿವನದಲ್ಲಿ ಇದ್ದು ಬಂದೆ. ಅಲ್ಲಿ ದೇವರ ದರ್ಶನ ಮಾಡಿ ಬಂದೆ, ಸುಬ್ರಹ್ಮಣ್ಯಕ್ಕೂ ಹೋಗಿ ದೇವರ ದರ್ಶನ ಮಾಡಿ ಬಂದಿದ್ದೇನೆ. ಹಾಗೆ ಎಲ್ಲರೂ ಹೋಗ್ತಾರೆ, ನಾವು ಕೂಡ. ಈ ವಿಶೇಷ ಏನಪ್ಪ ಅಂತಂದರೆ, ನಾವು ಮುಖಂಡರುಗಳು ಹೋಗೋದು ಭಕ್ತರಿಗೆ ಒಂದು ಇದು ಕೊಡ್ಬೇಕು. ಇವತ್ತು ಅನುಮಾನ ಬರದೇ ಇರೋ ರೀತಿಯಲ್ಲಿ ಏನು ಇದನ್ನು ಆಗಬೇಕಾಗಿದೆ, ಆ ಕೆಲಸವನ್ನು ಮಾಡಲಿಕ್ಕೆ ನಾವು ಹೋಗ್ತಿರೋದಷ್ಟೇ. ಇಲ್ಲಿ ರಾಜಕೀಯ ಇಲ್ಲ.
ಓಕೆ, ಛಲವಾದಿ ನಾರಾಯಣಸ್ವಾಮಿ ಅವರು ಯಾವಾಗ ಧರ್ಮಸ್ಥಳಕ್ಕೆ ಹೋಗ್ತಾರೆ?
ನಾನು ಇವತ್ತೇ ಹೊರಟಿದ್ದೇನೆ, ಇವತ್ತು ರಾತ್ರಿಗೆ ಹೊರಡ್ತೇನೆ.
Yes sir, ಇದಿಷ್ಟು ಛಲವಾದಿ ನಾರಾಯಣಸ್ವಾಮಿ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.